ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ವತಿಯಿಂದ ಹರಿಹರ ನಗರದ ಜನಸಂಖ್ಯೆಗೆ ಅನುಗುಣವಾಗಿ ಹಿಂದೂ ರುದ್ರಭೂಮಿಗೆ ಹೆಚ್ಚುವರಿ ಭೂಮಿಯನ್ನ ಮಂಜೂರು ಮಾಡಬೇಕೆಂದು ಮಾನ್ಯ ಉಪತಹಶೀಲ್ದಾರರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕು ಅಧ್ಯಕ್ಷರಾದ ವೈ ರಮೇಶ್ ಮಾನೆ, ನಗರ ಘಟಕ ಅಧ್ಯಕ್ಷರಾದ ಪ್ರೀತಂ ಬಾಬು, ಗೌರವ ಸಲಹೆಗಾರರಾದ ಮುಗ್ದುಂಬಿ, ವಕೀಲರಾದ ಹಾಲೇಶ್, ಅಲಿ ಅಕ್ಬರ್, ರಾಜು, ರುದ್ರೇಶ್, ಮಹೇಶ್, ಮುಕ್ರಂ ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಸ್ವಾಧೀನಪಡಿಸಿಕೊಂಡು ಶವ ಸಂಸ್ಕಾರ ಮಾಡಲಿಕ್ಕೆ ಅನುಕೂಲ. ಸಾರ್ವಜನಿಕರೇ, ಈಗಾಗಲೇ ವಿಷಯ ನಿಮಗೆಲ್ಲ ಗೊತ್ತಾಗಿದೆ. ಇದೆಲ್ಲ ಕಾರಣ ಏನಂದ್ರೆ, ಬದುಕಿದಾಗೂ ಜೀವ ಬದುಕಿದಾಗೂ ಸಹ ಮನುಷ್ಯನಿಗೆ ಜೀವಂತವಾಗಿ ಇರಕ್ಕೆ ಕೊಡ್ತಾ ಇಲ್ಲ, ಸುಖವಾಗಿ ಇರಕ್ಕೆ ಕೊಡ್ತಾ ಇಲ್ಲ. ಸತ್ತ ಮೇಲೆ ಆದ್ರೂ ಅವರಿಗೆ ಸುಖ ಶಾಂತಿ ಸಿಗ್ಬೇಕಂದ್ರೆ ಸ್ಮಶಾನ ಇಲ್ಲ. ಸ್ಮಶಾನದಲ್ಲಿ ಒಂದ್ರ ಮೇಲೆ ಒಂದು ಶವವನ್ನು ಸಂಸ್ಕಾರ ಮಾಡುವ ಪರಿಸ್ಥಿತಿ ಬಂದಿದೆ.
ಕೆಳಗಿಳಿಸ್ರಿ. ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಏನು ಹರಿಹರ ಹಿಂದೂ ರುದ್ರಭೂಮಿಗೆ ಹೆಚ್ಚುವರಿ ಭೂಮಿಯನ್ನು ಮಂಜೂರು ಮಾಡಿರುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಹರಿಹರ ನಗರದ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯಕ ಅಂತ್ಯಕ್ರಿಯೆ ನಡೆಸುತ್ತಾ ಬಂದಿದ್ದು, ಬಹುತೇಕ ನಗರದ ಜನಸಂಖ್ಯೆ ಹೆಚ್ಚಳವಾಗಿರುವುದರಿಂದ ಸದರಿ ರುದ್ರಭೂಮಿಯ ಬಹಳಷ್ಟು ಚಿಕ್ಕದಾಗಿರುತ್ತದೆ. ಹೂತಿರುವ ಶವದ ಮೇಲೆ ಒಂದರ ಮೇಲೊಂದು ಶವ ತಂದು ಅಂತ್ಯಕ್ರಿಯೆ ನಡೆಸುತ್ತಿರುವುದು ಕಂಡು ಬಂದಿರುವುದರಿಂದ ಸಾರ್ವಜನಿಕರು ಎಲ್ಲೆಂದರಲ್ಲೇ ಶವ ಹಾಕಿ ಶವ ಸಂಸ್ಕಾರ ಮಾಡುತ್ತಿದ್ದಾರೆ. ಇದರಿಂದ ನಾಯಿಗಳು ರುದ್ರಭೂಮಿಯಲ್ಲಿ ಹೋಗಿ ಹೂತಿರುವ ಶವಗಳನ್ನು ಹೊರ ಎಳೆದೊಯ್ದು ತರುತ್ತಿದ್ದು, ಭದ್ರತೆ ಇಲ್ಲದಿರುವುದ ಕಾರಣ ಸದರಿ ರುದ್ರಭೂಮಿ ಬಹಳಷ್ಟು ಅವ್ಯವಸ್ಥೆಗೀಡಾಗಿದ್ದು, ಬೃಹತ್ ಪ್ರಮಾಣದಲ್ಲಿ ಮರ ಗಿಡಗಳು ಬೆಳೆದು ನಿಂತಿತ್ತು.
ನಿತ್ಯ ಶವದ ಜಾಗ ಇರೋದ್ರಿಂದ ಮೇ ಒಂದು ಹೆಣದ ಮೇಲೆ ಒಂದು ಶವವನ್ನು ಹಾಕಿ ಮಣ್ಣು ಮಾಡುವಂಥ ಕಾಲ ಬಂದಿದೆ. ದಯಮಾಡಿ ಜನಪ್ರತಿನಿಧಿಗಳಾಗಲಿ ಮತ್ತು ಅಧಿಕಾರಿಗಳಾಗಲಿ ತಕ್ಷಣವೇ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕ್ರಮ ತಗೊಳ್ಳಿಲ್ಲ ಅಂದರೆ ನಾವು ಉಗ್ರವಂತ ಹೋರಾಟ ಮಾಡೋ ಕಾಲ ಹತ್ರ ಇದೆ. ದಯಮಾಡಿ ಅಧಿಕಾರಿಗಳನ್ನು, ಮಾನ್ಯ ತಹಸೀಲ್ದಾರು ಬರಬೇಕಾಗಿತ್ತು, ಈ ತಹಸೀಲ್ದಾರ್ ಇದ್ದಾರೆ, ಅವ್ರಿಗೂ ಕೂಡ ಮನವಿ ಕೊಡ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಹರಿಹರದ ಎಷ್ಟು ಜನಗಳಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಒಟ್ಟುಗೂಡಿಸಿ ಈ ಇದಕ್ಕೆ ಕರ್ಕೊಂಬರಕ್ಕೆ ಕಾಲ ಹತ್ರ ಬರ್ತದೆ. ದಯವಿಟ್ಟು ಅದಕ್ಕೆ ಅವಕಾಶ ಬರಲಾರ್ದೇನೆ ತಕ್ಷಣವೇ ರುದ್ರಭೂಮಿಯ ಅಲ್ಲಿ ಅಕ್ಕಪಕ್ಕದಲ್ಲಿ ಇದೆಯಂತೆ ಐದು ಎಕರೆ ಜಾಗ ಇದೆ. ಆ ಐದು ಎಕರೆ ಜಾಗವನ್ನು ಖರೀದಿ ಮಾಡಿ ಸರ್ಕಾರಕ್ಕೆ ತಕ್ಷಣನೇ ಅದನ್ನು ಮುಟ್ಟಿಸುವಂಥ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಬಡವರು ಇದ್ದಾರೆ, ಸರ್ಕಾರ ಅದನ್ನು ಕೈಗೊಳ್ತಾ ಇಲ್ಲ. ದಯಮಾಡಿ ಅದು ಕೈಗೊಂಡು ಕಾರ್ಯರೂಪಕ್ಕೆ ಬರ್ತಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಹರಿಹರ ಇವರು ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಹೆಚ್ಚುವರಿ ಭೂಮಿ, ರುದ್ರಭೂಮಿಗೆ ಹೆಚ್ಚುವರಿ ಭೂಮಿಯನ್ನು ಒದಗಿಸಬೇಕು ಎಂದು ಸಲ್ಲಿಸಿರುವ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಗತ್ಯ ಕ್ರಮ.